ಬಿಪಿಎಲ್ ಕಾರ್ಡ್ ರದ್ದಾಗಿ ಕಂಗೆಟ್ಟು ಹೋಗಿದ್ದವರ ಮೊಗದಲ್ಲಿ ಮತ್ತೆ ಮಂದಹಾಸ ಮೂಡಿದೆ. ಅರ್ಹ ಫಲಾನುಭವಿಗಳ ಬಿಪಿಎಲ್ ಕಾರ್ಡ್ ರದ್ದುಪಡಿಸಿದಂತ ಸರ್ಕಾರ ಇದೀಗ ಮತ್ತೆ ರೀ ಆಕ್ಟಿವ್ ಮಾಡ್ತಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಏಳು ಸಾವಿರದ ಆರುನೂರ ಆರು ಕಾರ್ಡ್ಗಳನ್ನು ನಾವು ಈಗ ರಿವೋಕ್ ಮಾಡಿದ್ವಿ.
ಬೇಗ ನಮಗೆ ಸ್ಪಂದಿಸಿದ್ರ ಸರ್, ಅದರಿಂದ ಖುಷಿ ಆಗಿದೆ ಸರ್.
ಆತಂಕದಲ್ಲಿದ್ದವರ ಮೊಗದಲ್ಲಿ ಮತ್ತೆ ಮಂದಹಾಸ ಮೂಡಿದೆ. ನೊಂದು ಬೆಂದಿದ್ದ ಬಡವರು, ಕೂಲಿ ಕಾರ್ಮಿಕರು ಮತ್ತೆ ಸಂತಸದಲ್ಲಿ ಮಿಂದೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದು ರದ್ದಾಗಿದ್ದ ಎಪಿಎಲ್ಗೆ ಶಿಫ್ಟ್ ಆಗಿದ್ದ ಬಿಪಿಎಲ್ ಕಾರ್ಡ್ ಮತ್ತೆ ಆಕ್ಟಿವ್ ಆಗಿದ್ದು.
ಅದು ಇವ್ರದ್ದು ಮಗ ಬಂದು income tax officer income tax ಕಟ್ಟಾಗಿರೋದ್ರಿಂದ ಆಗಿತ್ತು ಸರ್.
ಓಕೆ, ಈಗ ಏನು ಆಕ್ಟಿವೇಶನ್ ಆಯ್ತಾ?
ಆಗಿದೆ ಸರ್. ಅಂದರೆ ಅವ್ರದ್ದು ಏನು ಸ್ಯಾಲ್ರಿ ಜಾಸ್ತಿ ಇರಲಿಲ್ಲ ಸರ್, ಅದರಿಂದ ಆ್ಯಕ್ಟಿವೇಶನ್ ಮಾಡಿರ್ಬೋದು.
ನಾವು ಕೂಲಿ ಕೆಲಸ ಮಾಡೋರೆ.
ಹಾಂ ಸರ್.
ಏನಮ್ಮ ಖುಷಿ ಆಯ್ತಾ ಈಗ?
ನಮ್ಮ ಮಗಂದ ಖುಷಿ ಆಯಿತು, ಖುಷಿ ಆಯಿತು, ಈಗ ಖುಷಿ ಆಗಿದೆ.
ಹಾಂ ಸರ್, ಖುಷಿ ಆಗಿದೆ ಸರ್.
ಇಂದಿನಿಂದ ರಾಜ್ಯಾದ್ಯಂತ ಬಿಪಿಎಲ್ ಕಾರ್ಡ್ ಮರುಪರಿಶೀಲನೆ ನಡೀತಿದೆ. ಬೆಂಗಳೂರಿನ ರಾಜಾಜಿನಗರದ ಪಶ್ಚಿಮ ವಲಯದ ಆಹಾರ ಇಲಾಖೆಯ ಕಚೇರಿಯಲ್ಲಿ ಪರಿಶೀಲಿಸಲಾಗ್ತಿದ್ದು, ರದ್ದಾಗಿದ್ದ ಅರ್ಹ ಫಲಾನುಭವಿಗಳ ಬಿಪಿಎಲ್ ಕಾರ್ಡ್ ಮತ್ತೆ ಆಕ್ಟಿವ್ ಮಾಡಲಾಗ್ತಿದೆ.
ಇವತ್ತಿನಿಂದ ಆಹಾರ ಇಲಾಖೆ ಈಗ ಏನು ಈ ಥರ ಶಿಫ್ಟ್ ಆಗಿರುವಂಥ ಎ ಪಿ ಎಲ್ಗೆ ಕನ್ವರ್ಟ್ ಆಗಿರುವಂಥದ್ದು, ಶಿಫ್ಟ್ ಆಗಿರುವಂಥದ್ದು ಮತ್ತು ಡಿಆಕ್ಟಿವೇಟ್ ಆಗಿರುವಂಥ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಿ ಅರ್ಹರಿಗೆ ಮತ್ತು ಅವರು ಅರ್ಹತೆಯನ್ನು ಪಡೆದಿದ್ದರೆ ಅಂಥ ಕಾರ್ಡ್ಗಳನ್ನು ಮರು ಆಕ್ಟಿವನ್ನು ಮಾಡ್ತಾ ಇದ್ದಾರೆ. ಸದ್ಯ ನಾನೀಗ ರಾಜಾಜಿನಗರದ ಆಹಾರ ಇಲಾಖೆ ಜಂಟಿ ನಿರ್ದೇಶಕರ ಕಚೇರಿ ಏನಿದೆ, ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆ ಪಶ್ಚಿಮ ವಲಯ ರಾಜಾಜಿನಗರದಲ್ಲಿದ್ದೀನಿ. ಇಲ್ಲಿ ಇವತ್ತು ಆಹಾರ ಇಲಾಖೆ ಇದನ್ನು ಪರಿಶೀಲನೆ ಮಾಡ್ತಾ ಇದೆ. ಜೊತೆಗೆ ಯಾರು ಅರ್ಹತೆಯನ್ನು ಹೊಂದಿದ್ದಾರೆ ಅಂತಹ ಕಾರ್ಡ್ಗಳನ್ನು ಆಕ್ಟಿವ್ ಅನ್ನು ಮಾಡುವಂಥದ್ದು, ಜೊತೆಗೆ ಯಾವ ಕಾರಣಗಳಿಗಾಗಿದೆ, ಕೊನೆಗೆ ಅವರು ಅರ್ಹತೆಯನ್ನು ಪಡೆದಿದ್ದರೆ ಅಂತಹ ಕಾರ್ಡ್ಗಳನ್ನು ಮರು ಆಕ್ಟಿವ್ ಅನ್ನು ಮಾಡುವಂಥದ್ದು, ಜೊತೆಗೆ ಅವರಿಗೆ ಸೂಕ್ತ ಫಲಾನುಭವಿಗಳೇನಿರ್ತಾರೆ ಅವರಿಗೆ ಅರ್ಹತೆಯನ್ನು ನೀಡುವಂಥದ್ದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲೂ ರದ್ದಾಗಿದ್ದ ಬಿಪಿಎಲ್ ಕಾರ್ಡ್ಗಳು ಮತ್ತೆ ಆಕ್ಟಿವ್ ಆಗಿವೆ. ಈ ಬಗ್ಗೆ ಕಲಬುರಗಿ ಆಹಾರ ಇಲಾಖೆ ಉಪನಿರ್ದೇಶಕ ಎಂ ಭೀಮರಾಯ ಮಾಹಿತಿ ನೀಡಿದ್ದಾರೆ.
ಈಗಾಗಲೇ ಜಿಲ್ಲೆಯಲ್ಲಿ ಹದಿನೈದು ಸಾವಿರದ ಐದುನೂರ ಮೂವತ್ತೈದು ಪಡಿತರ ಚೀಟಿಗಳು ಪಡಿತರ ಪಡೆಯದೇ ಇರುವ ಕಾರಣಕ್ಕೆ ಸಸ್ಪೆಂಡ್ ಆಗಿದ್ವಲ್ಲ, ಅವ್ರನ್ನೆಲ್ಲನೂ ಕೂಡ ಆಗಿ ನಾವು ರಿವೋಕ್ ಮಾಡಿದ್ವಿ. ಅದೇ ರೀತಿಯಾಗಿ ಒಂದು ಸಾವಿರದ ನಾಲ್ಕುನೂರ ಮೂವತ್ತೆರಡು ಪಡಿತರ ಚೀಟಿಗಳು I T payers ಅಂತೇಳಿ ನಾವು ಏನು ಕನ್ವರ್ಟ್ ಮಾಡಿದ್ವಲ್ಲ, ಅದನ್ನು ಕೂಡ ಈಗ ಮತ್ತೆ A P L to B P L ಆಗಿ ನಾವು ಮತ್ತೆ ಅಗೇನ್ ಕನ್ವರ್ಟ್ ಮಾಡಿದ್ದೀವಿ. ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಹದಿನೇಳು ಸಾವಿರದ ಆರುನೂರ ಆರು ಕಾರ್ಡ್ಗಳನ್ನು ನಾವು ಈಗ ರಿವೋಕ್ ಮಾಡಿದ್ದೀವಿ.
ಬಾಗಲಕೋಟೆ ಜಿಲ್ಲೆಯಲ್ಲೂ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ಕಳೆದ ನಾಲ್ಕು ದಿನದಿಂದ ನಡೀತಿದೆ. ಸಸ್ಪೆಂಡ್ ಆಗಿದ್ದ ಎಂಟು ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಬಿಪಿಎಲ್ ಕಾರ್ಡ್ಗಳನ್ನ ಮರುಪರಿಶೀಲಿಸಿ ಅರ್ಹರ ಕಾರ್ಡ್ ಆಕ್ಟಿವ್ ಮಾಡಲಾಗ್ತಿದೆ.
ಮರುಪರಿಷ್ಕರಣಾ ಕಾರ್ಯ ಈಗಾಗಲೇ ಬಾಗಲಕೋಟೆ ಜಿಲ್ಲಾದ್ಯಂತ ಕೂಡ ಭರದಿಂದ ಸಾಗ್ತಾ ಇರುವಂಥದ್ದು. ಆ ದೃಶ್ಯವನ್ನ ಇಲ್ಲಿ ನಾವು ತೋರಿಸ್ತಾ ಇದೀವಿ. ಸದ್ಯ ನಾವು ಇರೋದು ಬಾಗಲಕೋಟೆ ಏನು ಜಿಲ್ಲಾಡಳಿತ ಭವನದಲ್ಲಿರುವಂತಹ ಆಹಾರ ಇಲಾಖೆಯ ಕಚೇರಿಯಲ್ಲಿ ಎಂಟು ಸಾವಿರದ ಒಂಬೈನೂರ ಅರವತ್ನಾಲ್ಕು ಕಾರ್ಡುಗಳು ರದ್ದಾಗಿರ್ತವೆ. ಅದರಲ್ಲಿ ಒಂದು ಆರು ತಿಂಗಳಿಂದ ಯಾರು ರೇಷನ್ನನ್ನು ಪಡೆದಿರೋದಿಲ್ಲ, ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಏಳು ಸಾವಿರದ ಎಂಟುನೂರ ಮೂವತ್ತೈದು ಕಾರ್ಡುಗಳು, ಅದರ ಜೊತೆಗೆ ಆ ಟ್ಯಾಕ್ಸ್ ಪೇಯರ್ಗೆ ಸಂಬಂಧಪಟ್ಟಂತೆ ಎಂಟುನೂರ ತೊಂಬತ್ತ ತೊಂಬತ್ಮೂರು ಕಾರ್ಡ್ಗಳು, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಹೆಚ್ಚಿನ ಆದಾಯ ಏನಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಏಳುನೂರ ಮೂವತ್ತಾರು ಕಾರ್ಡುಗಳು, ಇವೆಲ್ಲವೂ ಕೂಡ ಅಮಾನತಾಗಿರುವಂಥದ್ದು. ಆದರೆ ಇದರಲ್ಲಿ ಆ ಟ್ಯಾಕ್ಸ್ ಪೇಯರ್ ಮತ್ತು ಸರ್ಕಾರಿ ನೌಕರರು, ಅಂದರೆ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತೆ ಸುಮಾರು ಒಂದು ಏಳ್ನೂರ ತೊಂಬತ್ಮೂರು ಕಾರ್ಡುಗಳಿದ್ವು. ಅವರು ಅವರಿಂದ ದಂಡವನ್ನು ಪಾವತಿ ವಸೂಲಿ ಮಾಡುವಂಥ ಕೆಲಸವನ್ನು ಕೂಡ ಈಗಾಗಲೇ ಆಹಾರ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ.
ಇನ್ನು ಮಂಡ್ಯದಲ್ಲಿ ಎಪಿಎಲ್ಗೆ ಕನ್ವರ್ಟ್ ಆಗಿದ್ದ ಕಾರ್ಡ್ಗಳು ಮರಳಿ ಬಿಪಿಎಲ್ ಕಾರ್ಡ್ ಆಗಿ ಮಾರ್ಪಟ್ಟಿವೆ. ಅಲ್ಲದೆ ನಾವು ಟ್ಯಾಕ್ಸ್ ಪಾವತಿಸಲ್ಲ, ಆದರೂ ನಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಅರ್ಜಿ ಸಲ್ಲಿಸಿದ್ದ ಏಳ್ನೂರ ಅರವತ್ತು ಕಾರ್ಡ್ಗಳನ್ನ ಪರಿಶೀಲಿಸಿ ಮತ್ತೆ ಆಕ್ಟಿವ್ ಮಾಡಿದ್ದೇವೆಂದು ಆಹಾರ ಇಲಾಖೆ ಅಧಿಕಾರಿ ತಿಳಿಸಿದ್ದಾರೆ.
ನಾವು ಈಗ ಸಿಕ್ಸ್ ಮಂತಿಂದ ರೇಷನ್ ತಗೊಳ್ದಿರೋರ್ದು ಎಲ್ಲರದು ಕೂಡ ನಾವು ಈಗ ಎ ಪಿ ಎಲ್ ಈಗ ಏನು ಸಸ್ಪೆಂಡ್ ಮಾಡಿದ್ದೀವಿ, ಎಲ್ಲವೂ ಕೂಡ ನಾವು ರಿವೋಕ್ ಮಾಡಿ ಅದನ್ನ ಬಿ ಪಿ ಎಲ್ ಕಾರ್ಡ್ ಆಗಿ ನಾವು ಮಾಡಿದ್ದೀವಿ. ಸೊ ಆಮೇಲೆ ನಮಗೆ ಈಗ ಏನು ಏಳ್ನೂರ ಅರವತ್ತು ನಮಗೆ ಅರ್ಜಿಗಳು ಬಂದಿತ್ತು, ಇನ್ಕಮ್ ಟ್ಯಾಕ್ಸ್ ನಾವು ಹೋಲ್ಡ್ರಲ್ಲ ಸ್ವಾಮಿ, ನಾವು ನಾವು ಇನ್ಕಮ್ ಟ್ಯಾಕ್ಸ್ ಯಾವುದೇ ರೀತಿ ನಾವು ಪೇ ಮಾಡ್ತಿಲ್ಲ ಅಂತೇಳಿ ಆ ಏಳ್ನೂರ ಅರವತ್ತು ಅರ್ಜಿಗಳನ್ನೂ ಕೂಡ ನಾವು ಮತ್ತೆ ಅವ್ರದ್ದು ಏನು ಬಂದಿತ್ತು ಅರ್ಜಿಗಳನ್ನ ಕನ್ಸಿಡರ್ ಮಾಡಿ ಅವು ಅವ್ರದ್ದೊಂದು ದಾಖಲಾತಿಗಳನ್ನ ಒಂದು ಪರಿಶೀಲನೆ ಮಾಡಿಬಿಟ್ಟು ನಾವು ಇವಾಗ ಮತ್ತೆ ಬಿ ಪಿ ಎಲ್ ಕಾರ್ಡ್ ಆಗಿ ಮಾಡಿರ್ತೀವಿ.
ಬಳ್ಳಾರಿಯಲ್ಲೂ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ಭರದಿಂದ ಸಾಗಿದೆ. ಎಪಿಎಲ್ಗೆ ಕನ್ವರ್ಟ್ ಆಗಿದ್ದ ಸರ್ಕಾರಿ ನೌಕರರ ಕಾರ್ಡ್ ಹೊರತುಪಡಿಸಿ ಬಹುತೇಕ ಕಾರ್ಡ್ಗಳನ್ನು ಮರಳಿ ಬಿಪಿಎಲ್ಗೆ ಶಿಫ್ಟ್ ಮಾಡಲಾಗ್ತಿದೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಈಗಾಗಲೇ ಆರು ತಿಂಗಳ ರೇಷನ್ ಪಡೆದೇ ಇರು ಪಡೆಯದಿರುವಂತಹ ಏಳು ಸಾವಿರದ ಎಂಟುನೂರ ನಾನ್ನೂರ ಎಂಬತ್ತೆಂಟು ಕಾರ್ಡುಗಳನ್ನ ನಾವು ಬಿ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿದ್ದೀವಿ. ಹಾಗೆ ಇನ್ I T ಆದಾಯ ತೆರಿಗೆ ಇರುವಂತಹ ಸಾವಿರದ ಏಳ್ನೂರ ಎಪ್ಪತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನ ಏನು ಕನ್ವರ್ಟ್ ಮಾಡಿದ್ವಿ, ಅದರಲ್ಲಿ ಸಾವಿರದ ಐನೂರ ಅರವತ್ತ್ನಾಲ್ಕು ಕಾರ್ಡ್ಗಳನ್ನ ನಾವು ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ವಿ.
ಇತ್ತ ಬಿಪಿಎಲ್ ಕಾರ್ಡ್ ಹೊಂದಿರುವ ಸರ್ಕಾರಿ ನೌಕರರ ವಿರುದ್ಧ ಸಿಎಂ ಸೂಚನೆ ಬೆನ್ನಲ್ಲೇ ಕಾರ್ಡ್ ಮರಳಿಸುವಂತೆ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಷಡಕ್ಷರಿ ಮನವಿ ಮಾಡಿದ್ದಾರೆ. ಅಲ್ಲದೆ ಕಾರ್ಡ್ ಸರೆಂಡರ್ ಮಾಡದೇ ಇದ್ರೆ ಸರ್ಕಾರ ದಂಡ ಹಾಕಲಿ ಅಂತಾನೂ ಹೇಳಿದ್ದಾರೆ.
ನಾನು ಕೂಡ ಸರ್ಕಾರಿ ನೌಕರು ಯಾರು ಆ ಥರ ಇನ್ ಸರ್ವಿಸ್ ಅಪಾಯಿಂಟ್ ಆಗಿದ್ದಾರೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಆ ಥರ ಇದ್ದರೆ ನೀವು ನಿಮ್ಮ ಫ್ಯಾಮಿಲಿ ಇದ್ದರೆ ಇಮ್ಮಿಡಿಯೇಟ್ ಆಗಿ ಇನ್ಕ್ಲೂಡಿಂಗ್ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಅದನ್ನು ಸರೆಂಡರ್ ಸರ್ಕಾರಕ್ಕೆ ಮಾಡಿ ಅದರ ಸೌಲಭ್ಯಗಳನ್ನು ತಾವ್ಯಾರೂ ಕೂಡ ಪಡಿಬಾರ್ದು ಮತ್ತು ಸರ್ಕಾರದ ಸೌಲಭ್ಯ ಬಡವರಿಗೆ ತಲುಪಬೇಕು ಅನ್ನೋದು ಕೂಡ ನನ್ನ ವಿನಂತಿ ಇದೆ ಸರ್.
ಡಿಸಿಎಂ ಡಿಕೆ ಮಾತನಾಡಿ, ರಾಜ್ಯದ ಬಡವರ ಬಿಪಿಎಲ್ ಕಾರ್ಡ್ಗೆ ಯಾವುದೇ ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಆಗೋಕೆ ಬಿಡೋಲ್ಲ ಅಂದಿದ್ದಾರೆ.
B P L card ಪರಿಷ್ಕರಣೆ ಪರಿಷ್
B P L ಕಾರ್ಡ್ದು ಕೊನೆ ಡೇಟ್.
ಅದೆಲ್ಲ ತಲೆ ಕೆಡಿಸ್ಕೊಬೇಡಿ, ಅದೆಲ್ಲ ಆಮೇಲೆ ಮಾತಾಡ್ತೀವಿ. ಎಲ್ಲ ಬಡವ್ರಿಗೂ ಕಾರ್ಡ್ ಅಂತೂ ಎಲ್ಲ ಬಡವ್ರಿಗೆ ಕಾರ್ಡ್ ಕೊಡ್ತೀವಿ, ಎಲ್ಲ ಬಡವ್ರ ಪರವಾಗಿ ಇರ್ತೀವಿ. ಯಾವ ಜಮೀನು ಕಿತ್ಕೊಳ್ಳೋದು ಮಾಡೋದು ಅವೆಲ್ಲ ಬಿ ಜೆ ಪಿಯವರು ಪ್ರಚಾರನ ಅಪಪ್ರಚಾರನ ಬಿಟ್ಬಿಡಿ.
ದೆಹಲಿಯಲ್ಲಿ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ಬಗ್ಗೆ ಮಾತನಾಡಿರುವ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ನಾವು ಕೇಂದ್ರದ ಮಾನದಂಡದ ಮೇಲೆ ಪರಿಷ್ಕರಣೆ ಮಾಡಿದ್ವಿ, ಎಲ್ಲೋ ಕೆಲವು ಕಡೆ ಗೊಂದಲವಾಗಿದೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಕಟ್ಟುವವರನ್ನ ಬಿಟ್ಟು ಎಲ್ರಿಗೂ ಬಿಪಿಎಲ್ ಕಾರ್ಡ್ ಸಿಗುತ್ತೆ ಅಂದರು.
ಎರಡು ತಿಂಗಳಿಂದ ಯಾವ ರೀತಿ ಕಾರ್ಡ್ಸ್ ಇತ್ತು, ಬಿ ಪಿ ಎಲ್ ಎಷ್ಟಿತ್ತು, ಎ ಪಿ ಎಲ್ ಎಷ್ಟಿತ್ತು, ಯಥಾಸ್ಥಿತಿಯಲ್ಲಿ ನಡೀತದೆ. ಎಕ್ಸೆಪ್ಟ್ ಇನ್ಕಮ್ ಟ್ಯಾಕ್ಸು ಮತ್ತು ಸರ್ಕಾರಿ ಕೆಲಸದಲ್ಲಿರೋರು ಬಿಟ್ಟು ಉಳಿದೆಲ್ಲರಿಗೂ ಯಥಾಸ್ಥಿತಿಯಲ್ಲಿರ್ತಾರೆ. ಬಿ ಪಿ ಎಲ್ ಇದ್ದವ್ರು ಬಿ ಪಿ ಎಲ್ ಇರ್ತಾರೆ, ಎ ಪಿ ಎಲ್ ಇದ್ದವ್ರು ಎ ಪಿ ಎಲ್ ಇರ್ತಾರೆ. ಯಥಾಸ್ಥಿತಿ ಬಿ ಪಿ ಎಲ್ ಅವ್ರಿಗೆ ಒಬ್ರಿಗೂ ಕೂಡ ತೊಂದರೆ ಆಗಲ್ಲ, ಅವರೆಲ್ಲರಿಗೂ ಕೂಡ ಅಕ್ಕಿ ಸಿಗ್ತದೆ.
ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ವಿಚಾರ ಜನರನ್ನ ಆತಂಕಕ್ಕೆ ದೂಡಿತ್ತು. ಕೆಲವರ ಬಿಪಿಎಲ್ ಕಾರ್ಡ್ ರದ್ದಾಗಿದ್ವು, ಇನ್ನೂ ಕೆಲವರ ಕಾರ್ಡ್ ಎಪಿಎಲ್ಗೆ ಬದಲಾಗಿದ್ವು. ಇದು ದೊಡ್ಡ ಗೊಂದಲವನ್ನೇ ಎಬ್ಬಿಸಿತ್ತು. ಗೊಂದಲಕ್ಕೆ ತೆರೆ ಎಳೆದಿರುವ ಸರ್ಕಾರ ಅರ್ಹ ಫಲಾನುಭವಿಗಳಿಗೆ ಮತ್ತೆ ಬಿಪಿಎಲ್ ಕಾರ್ಡ್ ನೀಡೋ ವ್ಯವಸ್ಥೆ ಮಾಡ್ತಿದೆ. ಇದೇ ರೀತಿ ಬಡ ಕೂಲಿ ಕಾರ್ಮಿಕರಿಗೆ ತೊಂದರೆಯಾಗದಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಿದೆ. Bureau report, T V nine.